ಮಾವಿನಕಾಯಿ ಸೀಸನ್ನಲ್ಲಿ ಮಕ್ಕಳಿಗಾಗಿ ಹೆಲ್ದಿಯಾದಂತಹ ಮಾವಿನಕಾಯಿ ಕೇಕನ್ನು ಟ್ರೈ ಮಾಡಿ. ಮೊಟ್ಟೆ ಓವನ್ ಮೈದಾನ ಬಳಸದೆ ಸೂಪರ್ ಸಾಫ್ಟ್ ಮತ್ತು ಸ್ಪಾಂಜಿ ಆದಂತಹ ಮಾವಿನಕಾಯಿ ಕೇಕನ್ನು ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಳ್ಬಹುದು. ತುಂಬಾ ಸಾಫ್ಟ್ ಮತ್ತು ಟೇಸ್ಟಿಯಾಗಿರುತ್ತೆ. ಹಾಯ್ ನಮಸ್ಕಾರ ಎಲ್ಲರಿಗೂ, welcome to my channel. ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದು ಕಪ್ಪಷ್ಟು ಸಣ್ಣ ರವೆಯನ್ನು ತೊಗೊಂಡಿದ್ದೀನಿ. ಉಪ್ಪಿಟ್ಟಿಗೆ ಯೂಸ್ ಮಾಡ್ತೀವಲ್ಲ ಅದೇ ರವೆ ಇದೆ. ಇದನ್ನು ನಾನು ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ರುಬ್ಕೋತಾ ಇದ್ದೀನಿ. ಇದನ್ನು ರುಬ್ಕೊಂಡ್ರೆ ಸರಿಯಾಗಿ ಸ್ಪಾಂಜಿಯಾಗಿ cake ಬರುತ್ತೆ. ಅದಕ್ಕಾಗಿ ಇದಕ್ಕೆ ಈಗ ನಾನು ಅರ್ಧ ಕಪ್ಪಷ್ಟು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಅರ್ಧ ಕಪ್ಪಿಂಗಿಂತ ಸ್ವಲ್ಪ ಕಡಿಮೆನೇ ಇದೆ ಸಕ್ಕರೆ. ಮಾವಿನಕಾಯಿನೂ ಸ್ವೀಟ್ ಆಗಿರುತ್ತೆ, ಅದಕ್ಕಾಗಿ ಸಕ್ಕರೆಯನ್ನು ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ರುಬ್ಕೊಂಡಿದ್ದೀನಿ. ಜಾಸ್ತಿ ರವೆ ಪೂರ್ತಿ ಸಣ್ಣಗೆ ಹಾಕೋದಿಲ್ಲ, ಸ್ವಲ್ಪ ತರಿ ತರಿಯಾಗಿಯೇ ಇರುತ್ತೆ. ಈಗ ಈ ಥರ ಸ್ಟ್ರೈನರಲ್ಲಿ ಈ ರವೆ ಮತ್ತು ಸಕ್ಕರೆಯನ್ನು ನಾವು ಸ್ಟ್ರೈನ್ ಮಾಡ್ಕೊಳ್ಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ cake ತುಂಬ ಸ್ಪಾಂಜಿಯಾಗಿ ಬರುತ್ತೆ. ಪ್ರತಿ ಸಲ ನೀವು cake ಮಾಡಿದಾಗ ಈ ಥರ ಸ್ಟ್ರೈನ್ ಮಾಡ್ಕೊಂಡ್ಬಿಟ್ಟು ಕೇಕನ್ನು ಮಾಡ್ಕೊಳ್ಳಿ, ತುಂಬಾ ಸ್ಪಾಂಜಿಯಾಗಿ cake ಬರುತ್ತೆ. ಹಿಟ್ಟು ಮತ್ತು ಸಕ್ಕರೆಯನ್ನು ಸ್ಟ್ರೈನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಮಾವಿನ ಹಣ್ಣನ್ನು ಸರಿಯಾಗಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ಯಾವುದಾದ್ರೂ ಮಾವಿನ ಹಣ್ಣನ್ನು ತಗೊಳ್ಳಿ, ಆದರೆ ಮಾವಿನ ಹಣ್ಣು ಸರಿಯಾಗಿ ಹಣ್ಣಾಗಿರಬೇಕು ಮತ್ತು ಸ್ವೀಟ್ ಇರಬೇಕು, ಅಂದ್ರೇ cake ಚೆನ್ನಾಗಿ ಬರುತ್ತೆ. ಒಳಗಿನ ಪಲ್ಪನ ಈ ರೀತಿಯಲ್ಲಿ ತೆಕ್ಕೊಂಡ್ಬಿಡಿ. ತೆಕ್ಕೊಂಡ್ಬಿಟ್ಟು ಮಾವಿನ ಹಣ್ಣು ಸಣ್ಣದು ದೊಡ್ಡದು ಗೊತ್ತಾಗೋದಿಲ್ಲ, ಕೇಕಿಗೆ ಸರಿಯಾಗಿ ಮೆಷರ್ಮೆಂಟ್ ಇದ್ರೇ cake ಸರಿಯಾಗಿ ಬರುತ್ತೆ. ಒಂದು ಕಪ್ಪಷ್ಟು ಮಾವಿನ ಹಣ್ಣಿನ ಪಲ್ಪನ್ನು ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಅರ್ಧ ಕಪ್ಪಷ್ಟು ಹಾಲನ್ನು ಸೇರಿಸ್ಕೊಳ್ಳಿ. ಈ ಥರ ಫೈನ್ ಪೇಸ್ಟನ್ನು ರುಬ್ಕೊಳ್ಬೇಕು. ಇದರೊಳಗೆ ಒಂದು ಕೂಡ ಚಂಕ್ಸ್ ಇರದೆ ಈ ಥರ ಫೈನ್ ಆಗಿ ರುಬ್ಕೊಳ್ಳಿ. ಈಗ ನಾವು ಹಿಟ್ಟು ಮತ್ತು ಸಕ್ಕರೆ ಒಳಗೆ ನಾವು ರುಬ್ಕೊಂಡಿರುವಂಥ ಮಾವಿನ ಹಣ್ಣಿನ ಪಲ್ಪನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೇಲ್ಗಡೆಯಿಂದ ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಈಗ ಇದನ್ನು ಇದರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಹಾಲು ಮೊದಲು ಅರ್ಧ ಕಪ್ಪಷ್ಟು ಹಾಕ್ಕೊಂಡಿದ್ದೆ, ಮೇಲ್ಗಡೆ ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ರವೆ ಜಾಸ್ತಿ ನೀರನ್ನು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ, ಅದಕ್ಕಾಗಿ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆವರೆಗೂ ಇದನ್ನು ನೆನೆಯೋದಕ್ಕೆ ಬಿಡಿ. ಅರ್ಧ ಗಂಟೆ ಆಗಿದ್ಮೇಲೆ ನೋಡಿ ಎಷ್ಟು ಗಟ್ಟಿ ಆಗಿಬಿಟ್ಟಿದೆ ಅಂತ. ಸರಿಯಾಗಿ ನೆಂದರೆ cake ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಈಗ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಇಲೈಚಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ನಿಮಗೆ ಇಲೈಚಿ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಒನ್ ಥರ್ಡ್ ಕಪ್ಪಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಬದಲಿಗೆ ನೀವು ಬೆಣ್ಣೆ ತುಪ್ಪನೂ ಹಾಕ್ಕೊಳ್ಬೋದು. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದರೊಳಗೆ ನೀವು ಕೇಸರ್ ಫ್ಲೇವರ್ನು ಹಾಕ್ಕೊಳ್ಬಹುದು. ಮಾವಿನಕಾಯಲ್ಲಿ ಕೇಸರ್ ಫ್ಲೇವರ್ ತುಂಬ ಟೇಸ್ಟ್ ಕೊಡುತ್ತೆ. ನಾನೀಗ ಈ ಕೇಕನ್ನು ಬೇಯಿಸ್ಕೊಳ್ಳೋದಕ್ಕೆ ಈ ಥರ ಒಂದು ಪ್ಯಾನನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಈ ಪ್ಯಾನ್ ಕೆಳಗಡೆ ನಾನು ಏನೂ ಹಾಕ್ಕೊಂಡಿಲ್ಲ. ತುಂಬ ಜನ ಇನ್ಸ್ಟಾಗ್ರಾಮ್ನಲ್ಲಿ ಕೇಳ್ತಾರೆ, ನೀವು ಕೆಳಗಡೆ ನೀರು ಹಾಕ್ಕೊಂಡಿದ್ದೀರಾ, ಏನು ಹಾಕ್ಕೊಂಡಿದ್ದೀರಾ ಅಂತ.
ಏನೂ ಹಾಕ್ಕೊಂಡಿಲ್ಲ. ನೀವೇನಾದರೂ ಪಾತ್ರೆ ಕೆಡುತ್ತೆ ಅನ್ನೋರು ಇದ್ರ ಕೆಳಗಡೆ ನೀವು ಬೇಕಾದರೆ ಉಪ್ಪನ್ನು ಹಾಕ್ಕೊಳ್ಬೋದು. ನೀವು ಈ ಕೇಕನ್ನು ಕುಕ್ಕರ್ನಲ್ಲಿಯೂ ಮಾಡ್ಕೊಳ್ಬೋದು. ಕುಕ್ಕರ್, ರಬ್ಬರ್ ಮತ್ತು ಸೀಟಿಯನ್ನು ತೆಕ್ಕೊಂಡ್ಬಿಟ್ಟು ಈ ಕೇಕನ್ನು ಬೇಕ್ ಮಾಡ್ಕೊಳ್ಳಿ. ಕೇಕನ್ನು ಬೇಯಿಸೋದಕ್ಕೆ ನೀವು ಹಳೆ ಪಾತ್ರೆನೂ ಯೂಸ್ ಮಾಡ್ಕೊಳ್ಬೋದು. ನಾನೀಗ ಈ ಥರ ಒಂದು ಸ್ಟ್ಯಾಂಡನ್ನು ಇಟ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಒಂದು ಬಟ್ಲ ಅಥವಾ ಪ್ಲೇಟ್ನೂ ಇಟ್ಕೊಳ್ಬೋದು. ಈ ಟಿನ್ ಇಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕಾಗಿ ಮುಚ್ಚಳನ ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಹತ್ತು ನಿಮಿಷ ಇದನ್ನು ಬಿಸಿ ಆಗೋದಕ್ಕೆ ಬಿಡಿ. ಈಗ ಪಾತ್ರೆ ಬಿಸಿ ಆಗೋವರೆಗೂ ನಾನೀಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒನ್ ಟೀ ಸ್ಪೂನಷ್ಟು ನಾನಿಲ್ಲಿ ಬೇಕಿಂಗ್ ಪೌಡ್ರನ್ನು ಹಾಕ್ಕೋತಾ ಇದ್ದೀನಿ. ಒನ್ ಥರ್ಡ್ ಟೀ ಸ್ಪೂನಷ್ಟು ನಾವಿಲ್ಲಿ ಬೇಕಿಂಗ್ ಸೋಡಾನ ಹಾಕ್ಕೊಳ್ಬೇಕು. ಹಾಕ್ಕೊಂಡ್ಬಿಟ್ಟು ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೇಕಾದರೆ ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಲನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಆದರೆ ಈ cake ಬ್ಯಾಟರ್ ಸ್ವಲ್ಪ ಗಟ್ಟಿನೇ ಆಗಿರಬೇಕು, ಇಲ್ಲ ಅಂದರೆ ಕೆಳಗಡೆ ಕುಂತ್ಕೊಂಡ್ಬಿಡುತ್ತೆ. ಜಾಸ್ತಿ ಈ ಥರ ಫ್ಲಫಿಯಾಗಿ ಬರೋದಿಲ್ಲ. ನಾವು ಯೂಶ್ವಲಿ ಮಾಡುವಂತಹ ಕೇಕ್ಗಳಿಗಿಂತ ಈ ಬ್ಯಾಟರ್ ಸ್ವಲ್ಪ ಗಟ್ಟಿಯಾಗಿರಬೇಕು. ಯಾಕಂದರೆ ನಾವು ಮಾವಿನ ಹಣ್ಣನ್ನು ರುಬ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೀವಿ. ಅದಕ್ಕಾಗಿ ನಾನು cake ಮಾಡೋದಕ್ಕೆ ಈ ಥರ ಒಂದು ಟಿನ್ನನ್ನು ತೊಗೊಂಡಿದ್ದೀನಿ. ನೀವು ಸರ್ಕಲ್ ಶೇಪ್ ಟಿನ್ನು ತೊಗೊಳ್ಬೋದು. ನಿಮ್ಮ ಹತ್ರ ಟಿನ್ ಇಲ್ಲ ಅಂದರೆ ನೀವು ಮನೆಯಲ್ಲಿರುವಂತಹ ಯಾವುದೇ ಸ್ಟೀಲ್ ಪಾತ್ರೆಯನ್ನು ಯೂಸ್ ಮಾಡಿ ಈ ಕೇಕನ್ನು ಬೇಕ್ ಮಾಡ್ಕೊಳ್ಬೋದು. ಎಣ್ಣೆಯಿಂದ ಸರಿಯಾಗಿ ಗ್ರೀಸ್ ಮಾಡ್ಕೊಂಡ್ಬಿಟ್ಟು ಬಟರ್ ಪೇಪರನ್ನು ಹಾಕ್ಕೊಂಡಿದ್ದೀನಿ. ಈಗ ಇದರ ಒಳಗೆ ನಾನು ರೆಡಿ ಮಾಡ್ಕೊಂಡಿರುವಂತಹ ಬ್ಯಾಟರನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾನ ಹಾಕ್ಕೊಂಡ್ಬಿಟ್ಟು ತಕ್ಷಣವೇ ನಾವು ಈ ಬ್ಯಾಟರನ್ನು ಬೇಕ್ ಮಾಡೋದಕ್ಕೆ ಇಟ್ಕೊಳ್ಬೇಕು. ಇಲ್ಲ ಅಂದರೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಅದಕ್ಕಾಗಿ ಈಗ ಎಲ್ಲ ಬ್ಯಾಟರನ್ನು ಹಾಕ್ಕೊಂಡ್ಬಿಟ್ಟು ಒಂದ್ಸಲ ನಾನು ಇದನ್ನು ಸರಿಯಾಗಿ ಟ್ಯಾಪ್ ಮಾಡ್ಕೊತಾ ಇದ್ದೀನಿ. ಏರ್ ಬಬಲ್ಸ್ ಏನಾದರೂ ಇದ್ದರೆ ಹೋಗ್ಬಿಡುತ್ತೆ. ಇದರ ಮೇಲ್ಗಡೆ ನಾನು ಸ್ವಲ್ಪ ಕಟ್ ಮಾಡ್ಕೊಂಡಿರುವಂತಹ ಕಾಜು ಮತ್ತು ಬಾದಾಮನ್ನು ಹಾಕ್ಕೋತಾ ಇದ್ದೀನಿ. ನೀವು ಇಷ್ಟ ಬಂದಂತಹ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡ್ಬಿಟ್ಟು ಈ ಕೇಕನ್ನು ಬೇಕ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಟೂಟಿ ಫ್ರೂಟಿನೂ ಹಾಕ್ಕೊಳ್ಬೋದು, ಒಳಗಡೆನೂ ಮತ್ತು ಮೇಲ್ಗಡೆಯಿಂದ ಕೂಡ. ಈಗ ನೋಡಿ ಹತ್ತು ನಿಮಿಷ ಆಗಿದೆ. ಪ್ಯಾನ್ ಸರಿಯಾಗಿ ಬಿಸಿ ಆಗಿಬಿಟ್ಟಿದೆ. ನಿಧಾನವಾಗಿ ಈ ಟಿನ್ನನ್ನು ಸ್ಟ್ಯಾಂಡ್ ಮೇಲೆ ಇಟ್ಕೊಳ್ಬೇಕು. ಪಾತ್ರೆ ತುಂಬ ಬಿಸಿ ಇರುತ್ತೆ, ನೋಡ್ಕೊಂಡ್ಬಿಟ್ಟು ಇಟ್ಕೊಳ್ಳಿ. ಮೇಲ್ಗಡೆ ಈಗ ಮುಚ್ಚಳನ ಮುಚ್ಚಿ ಈ ಕೇಕನ್ನು ನಾವು ಮೂವತ್ತರಿಂದ ಮೂವತ್ತೈದು ನಿಮಿಷದವರೆಗೂ ಬೇಕಾಗೋದಕ್ಕೆ ಬಿಡಬೇಕು. ನಡ್ಬರ್ಕ್ ನೀವು ಮುಚ್ಚಳನ ತೆಗ್ದು ನೋಡಬೇಡಿ. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆಗಿದ್ಮೇಲೆ ಒಂದ್ಸಲ ಚೆಕ್ ಮಾಡ್ಕೊಳ್ಬೋದು. ಈ ಥರ ಈಗ ಚೆಕ್ ಮಾಡ್ಕೊಳ್ಳಿ. ಕ್ಲೀನಾಗಿ ಚಾಕು ಬಂದರೆ ಈ ಥರ ಸರಿಯಾಗಿ cake ಬೆಂದಿದೆ ಅಂತ. ಈ ಥರ ಕ್ಲೀನಾಗಿ ಬರಲಿಲ್ಲ ಅಂದರೆ ನೀವು ಹಾಗೇ ತೆಕ್ಕೊಳ್ಬೇಡಿ. ಮೇಲ್ಗಡೆ ಮುಚ್ಚಳ ಮುಚ್ಚಿ ಇನ್ನೊಂದು ಸ್ವಲ್ಪ ಇದನ್ನು ಬೇಯೋದಕ್ಕೆ ಬಿಡಬೇಕು. ಸರಿಯಾಗಿ ಈ ಥರ ಕ್ಲೀನ್ ಚಾಕು ಬರೋವರೆಗೂ ನೀವು ಇದನ್ನು ಬೇಯಿಸ್ಕೊಳ್ಳಿ. ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾಗಿದ ಮೇಲೆ ಕೇಕನ್ನು ನೀವು ಡಿಮೋಲ್ಡ್ ಮಾಡ್ಕೊಳ್ಳಿ. ಸೈಡ್ಸನ್ನು ಬಿಚ್ಕೊಂಡ್ಬಿಟ್ಟು ಈ ಥರ ಟ್ಯಾಬ್ ಮಾಡಿ ಈ ಕೇಕನ್ನು ತೆಕ್ಕೊಳ್ಳಿ. ತುಂಬಾ ಸುಲಭವಾಗಿ ಬಂದುಬಿಡುತ್ತೆ. ಬಟರ್ ಪೇಪರನ್ನು ತೆಕ್ಕೋತಾ ಇದ್ದೀನಿ. ಕಲರ್ ನೋಡಿ ಎಷ್ಟು ಸರಿಯಾಗಿ ಬಂದಿದೆ ಅಂತ. ತುಂಬ ಸಾಫ್ಟ್ ಮತ್ತು ಸ್ಪಾಂಜಿಯಾಗಿ ಬಂದಿದೆ ಈ cake. ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಪೀಸಸಲ್ಲಿ ಕಟ್ ಮಾಡ್ಕೊಳ್ಳಿ. ಟೀ ಟೈಮ್ನಲ್ಲಿ ತಿನ್ಕೊಳ್ಬೋದು. ಮಕ್ಕಳಿಗಾಗಿ ಈ ಕೇಕನ್ನು ಮಾಡ್ಬೋದು. ಈ ಮಾವಿನಕಾಯಿ ಸೀಸನ್ನಲ್ಲಿ ಒಂದ್ಸಲ ಈ ಕೇಕನ್ನು ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇಲ್ಲಿ ನಾನು ಒಂದು cake ಪೀಸನ್ನು ತೋರಿಸ್ತಾ ಇದ್ದೀನಿ ನೋಡಿ, ಟೆಕ್ಸ್ಚರ್ ಎಷ್ಟು ಸರಿಯಾಗಿ ಬಂದಿದೆ ಅಂತ.
ತುಂಬಾ ಸಾಫ್ಟ್ ಮತ್ತು ಸ್ಪಾಂಜಿ ಆದಂಥ ಕೇಕನ್ನು ಮನೆಯಲ್ಲಿ ಓವನ್ ಮತ್ತು ಮೊಟ್ಟೆ ಅಥವಾ ಮೈದಾನ ಯೂಸ್ ಮಾಡದೆ ಈ ರೀತಿ ಹೆಲ್ದಿಯಾಗಿ ಮಾಡ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ, ಕಮೆಂಟ್ ಒಳಗೆ ತಿಳಿಸಿ ವಿಡಿಯೋ ಹೇಗೆ ಅನ್ನಿಸ್ತಂತ. ವಿಡಿಯೋ ಇಷ್ಟ ಆಗಿತ್ತಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಿಗೂ ಫಾಲೋ ಮಾಡ್ಕೊಳ್ಳಿ. Thank you for watching.